soujanya ತಾಯಿಗೆ ಕೇಳ್ತಾ ಇದ್ದೇನೆ, ಹಾಗಾದ್ರೆ ಅತ್ಯಾಚಾರಿ ಮಾಡಿದವನು ಯಾಕೆ ನೀವು ತನಿಖೆ ಮಾಡ್ತಿಲ್ಲ, ಯಾಕೆ ಅವರನ್ನು ಎಫ್ ಐ ಆರ್ ಮಾಡಿಲ್ಲ ಈ ಇಲ್ಲಿಯವರೆಗೆ? ಇಲ್ಲ ಅವರ ಫ್ರೆಂಡ್ ಯಾರ ಅವರಿಗೆ ಜೋಸ್ತಿ ಇರ್ಬೋದು ಅನ್ನುವಂಥದ್ದು ಆ ಫೋನ್ ನಂಬರನ್ನು ತಗೊಂಡೋಗಿದ್ದಾರೆ. ನನ್ನ ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಕಚ್ಚಿ ಮರ್ಮಕ್ಕೆ ಮಣ್ಣು ಹಾಕಿದ್ದಾರೆ. ಇದೇ ನನ್ನ ಮಗಳಾಗಿ ನಿಮ್ಮ ಮಗಳಿಗೆ ಈ ರೀತಿ ಆದ್ರೆ ನೀವು ಇದೇ ರೀತಿ ಮಾತನ್ನು ಹೇಳ್ತಾ ಇದ್ದೀರ ಅಂತ ಅವತ್ತು ನಾನು ಅವರ ಹತ್ರ ಆ ಮಾತು ಕೇಳಿದೆ. ಮಾನಸಿಕವಾಗಿ ಈಕೆ ಬೊಬ್ಬೆ ಹೊಡಿದ ಅದಕ್ಕೋಸ್ಕರ ನೀವು ಅಂತ ಹೇಳಿ ನನ್ನ ಅಡ್ಮಿಟ್ ಮಾಡಿ ಅವರೇ ನನ್ನ ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನುವಂಥದ್ದು ಆ ಮಾತನ್ನು ನಾನು ಅವತ್ತು ಟಿವಿನಲ್ಲಿ ಅವತ್ತಿಂದ ಹೇಳ್ತಾ ಇದ್ದೇನೆ. ನಾನು ಹೋಗ್ತೇನೆ, ನಡ್ಕೊಂಡು ಹೋಗ್ತೇನೆ, ಊಟ ಮಾಡ್ಬೇಕಂತ ಹೇಳಿ ಅವರು ಅಲ್ಲಿಂದ ಮುಂದೆ ಬಂದಿದ್ದಾರೆ. ಅದೇ ಜಾಗದಲ್ಲಿ ಹುಡುಕಾಡಿದ್ದೇವೆ, ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಿದ್ದೇವೆ. ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೂಡ ತೆಕ್ಕೊಳ್ಳಿಲ್ಲ. ನಮ್ಮ ಮಗುವಿನ ಬಾಡಿ ಎಲ್ಲಿ ಸಿಕ್ಕಿದೆಯಾ ಆ ಜಾಗದಲ್ಲಿ ಒಂದಷ್ಟು ಜನ ಹುಡುಕಾಡ್ತಾ ಇದ್ದಾರೆ. ಲೈಟ್ ಟಾರ್ಚ್ ಎಲ್ಲ ಹಾಕೊಂಡು ಹುಡುಕಾಡ್ತಾ ಇದ್ರು, ಆದ್ರೂ ಆ ಬಾಡಿಯಲ್ಲಿ ಇರಲೇ ಇಲ್ಲ. ಅವನ ಬಗ್ಗೆ ಏನು ಹೇಳಲಿಕ್ಕೇನಿಲ್ಲ ಸರ್. ಅಂದ್ರೆ ಅವನು ಅಮಾಯಕ, ಅವನಿಗೆ ಏನೂ ಗೊತ್ತಿಲ್ಲ. ಮಗಳು ಸಿಕ್ಕಿದ್ಲು ಅಂತ ಅವಾಗ ನಾನು ಕೇಳಿದ್ದೆ, ಹೇಗಿದ್ದಾರೆ, ಎಲ್ಲಿದ್ಲು ಅಂತ. ಇಲ್ಲ ಫ್ರೆಂಡ್ ಜೊತೆ ಇದ್ರು, ಹುಷಾರಿದ್ದಾಳೆ, ಆಸ್ಪತ್ರೆಯಲ್ಲಿದ್ದಂತೆ. ನನಗೆ ಆ ಮಾತು, ನಮಗೆ ಜಾತಿ ಮತ ಯಾವುದಿಲ್ಲ. ನನಗೆ ನನಗೆ ಜಾತಿ ಅಂದ್ರೆ ನಾನು ಹನ್ನೊಂದು ವರ್ಷ ಮುಂಚೆ ಕೂಡ ಮುಸ್ಲಿಮರೇ ಹೋರಾಟ ಮಾಡಿದ್ದಾರೆ ಬೆಳ್ತಂಗಡಿಯಲ್ಲಿ. ಇವಾಗ ಸಡನ್ ಆಗಿ ಇವರಿಗೆ ಈ ರೀತಿ ಆಗಿದೆ ಅಂದ್ರೆ ಏನಾದರೂ ಮಾತ್ರೆ ಏನೋ ಪಾಯ್ಸನ್ ಮಾಡಿ ಸಾಯಿಸಿದ್ದಾರೆ ಅನ್ನೋಂಥ ನನ್ನ ನನ್ನ ಮನಸ್ಸಲ್ಲಿ ಉಂಟು ಸರ್. ಅದೇನಂದ್ರೆ ಯಾರನ್ನೂ ನಂಬಲಿಕ್ಕೆ ಸಾಧ್ಯ ಇಲ್ಲ. ವಾಂತಿ ಮಾಡುವ ಮುಂಚೆ ಹುಷಾರಾಗಿ ಇದ್ರು, ಮಾತ್ರೆ ಎಲ್ಲ ತುಂಬಾ ಮಾತ್ರೆ ಇತ್ತು. ಜೀವ ಹೋದ ಮರು ದಿವಸವೇ ಬದಲಾವಣೆ ಕೂಡ ನಮಗೆ ಕಂಡು ಬಂದಿದೆ. ಎಷ್ಟೋ ಹೆಣಗಳನ್ನು ನೋಡಿದ್ದೇನೆ ನಾನು ಕೂಡ, ಆದ್ರೆ ಹೇಳುವಂತ ಪರಿಸ್ಥಿತಿಯಲ್ಲಿ ಇರ್ಲಿಲ್ಲ. ನಮ್ಮ ಜಾಗದಲ್ಲಿ ಕರೆದದಕ್ಕೆ ನಮ್ಮ ಮೇಲೇನೆ ಕಂಪ್ಲೇಂಟ್ ಮಾಡಿ ಕಂ ಕೇಸ್ ಮಾಡಿದ್ದಾರೆ. ಕಟ್ಟಬಾರ್ದು, ದೊಡ್ಡ ಮನೆ ಕಟ್ಟಬಾರ್ದು, ಜಾಗ ಅವರವರ ಹೆಸರಿಗೆ ಆಗ್ಬಾರ್ದು ಅನ್ನುವಂಥ ಅಷ್ಟೆಲ್ಲ ಬೆದರಿಕೆ ಇತ್ತು. ನಿಮ್ಮ soujanya ಮಗಳಿಂದ ನಮಗೆಲ್ಲ ರೆಕಾರ್ಡ್ ಆಯ್ತು ಅಂತ ಹೇಳ್ತಾ ಇದ್ದಾರೆ. ಇವತ್ತು ಏನ್ ಮಾಡ್ತಾರೆ, ನಾಳೆ ಏನ್ ಮಾಡ್ತಾರೆ ಅಂತ ಭಯದಿಂದಲೇ ಜೀವನ ನಡೆಸಿದ್ದ ಈ ಊ ನಮ್ಮ ಊರಿದು. ಮಗಳಂತ ಎಷ್ಟೋ ಮಕ್ಕಳನ್ನು ಈ ರೀತಿಯಲ್ಲಿ ಅತ್ಯಾಚಾರ ಮಾಡಿ ಬೆತ್ತಲೆಯಾಗಿ ಕಲೆ ಬಿಸಾಡಿದ್ದಾರೆ. ಇದು ನಮ್ಮ ಮಗಳೇ ಕೊನೆಯಾಗಿದೆ ಇವತ್ತು. ಆದ್ರೆ ನೀವು ಒಂದು ರೂಪಾಯಿ ಕಾಣಿಕೆ ಡಬ್ಬಿಗೆ ಒಂದು ಹಾಕ್ಬೇಡಿ. ಆ ಕಾಣಿಕೆ ಡಬ್ಬಿಯಿಂದ ಇವತ್ತು ನಮ್ಮಂತ ಪಾಪದ ಮಕ್ಕಳನ್ನು ಕೊಂದು ಇವತ್ತು ಕೇಸನ್ನೆಲ್ಲ ಮುಚ್ಚಾಕ್ತಾ ಇದ್ದಾರೆ. ಇವತ್ತಿನ ನಿಮಗೆ ನ್ಯಾಯ ಸಿಗ್ಲಿಲ್ಲ, ಇದು ನಾವೇ ಸಾಕ್ಷಿ ಇದಕ್ಕೆ. soujanya ತಾಯಿಗೆ ಕೇಳ್ತಾ ಇದ್ದೇನೆ, ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕಂತ Sameer ಎಂ ಡಿ ಅವರು ವಿಡಿಯೋನು ಬಿಟ್ಟಿದ್ದಾರೆ. ಅದು ಖಂಡಿತವಾಗ್ಲೂ ಸತ್ಯ ಸತ್ಯತೆ ಸತ್ಯತೆಯನ್ನೇ ಬಿಟ್ಟಿದ್ದಾರೆ. ಅವರ ಮೇಲೆ ಎಫ್ ಐ ಆರ್ ಆಗಿದೆ, ಅವರನ್ನು ಅರೆಸ್ಟ್ ಮಾಡ್ಬೇಕಂತ ಆ ಪೊಲೀಸವರೆಲ್ಲರೂ ಬಂದಿದ್ದಾರೆ. ಆದ್ರೆ Sameer ಎಂ ಡಿ ಅವರು ಏನ್ ಕೊಲೆ ಮಾಡಿದ್ದಾರೆ, ಹಾಗಾದ್ರೆ ಅತ್ಯಾಚಾರ ಮಾಡಿದ್ದಾರ? ಇವತ್ತು ಅವರು ಸತ್ಯತೆಯನ್ನು ಬಿಚ್ಚಿ ಇಟ್ಟಿರುವಾಗ ಅವರನ್ನು ಅರೆಸ್ಟ್ ಮಾಡಬೇಕಂದ್ರೆ ಹಾಗಾದ್ರೆ ಅತ್ಯಾಚಾರಿ ಮಾಡಿದವರನ್ನು ಯಾಕೆ ಅರೆಸ್ಟ್ ಮಾಡಿಲ್ಲ? ಕಂಪ್ಲೇಂಟ್ ಕೊಟ್ರೆ ಯಾವುದು ಕಂಪ್ಲೇಂಟ್ ಕೂಡ ಇಲ್ಲಿನ ಈವರೆಗೂ ತೆಕೊಳ್ಳಿಲ್ಲ. ಇಷ್ಟರೊಳಗೂ ಕೋರ್ಟಿಗೆ ಆಗಲಿ ಅಲ್ಲ ಸ್ಟೇಷನ್ಗೆ ಅಲ್ಲಿ ಕರೆಸಿಲ್ಲ. ನಿನ್ನೆ ಬಂದಂತ ಸಮೀರ್ನವರಿಗೆ ಇವತ್ತು ಎಫ್ ಐ ಆರ್ ಮಾಡ್ಬೇಕಂತ, ಅವರನ್ನು ಜೈಲಿಗೆ ಅಟ್ಟಿಸ್ಬೇಕಂತ ಏನ್ ಕಾರಣ? ಹಾಗಾದ್ರೆ ಒಂದು ಮಗುವಿಗೆ ನ್ಯಾಯ ಸಿಗಬಾರ್ದ? ನಾನು ಕೇಳುವಂತ ಪ್ರಶ್ನೆ.
ಹಾಗಾದರೆ ಅತ್ಯಾಚಾರಿ ಮಾಡಿದವನು ಯಾಕೆ ನೀವು ತನಿಖೆ ಮಾಡ್ತಿಲ್ಲ, ಯಾಕೆ ಅವರನ್ನು ಎಫ್ ಐ ಆರ್ ಮಾಡಿಲ್ಲ ಇವ ಇಲ್ಲಿಯವರೆಗೆ?
ದೂರು ಕೊಡ್ಲಿಕ್ಕೆ ಹೋಗುವಾಗ ಏನಾಯ್ತು? ದೂರು ಕೊಟ್ಟಿದ್ದೀರಾ ನೀವು?
ಖಂಡಿತ ದೂರು ಕೊಟ್ಟಿದ್ದೇವೆ. ಅವತ್ತು ನನ್ನ ಮಗಳು ಮಿಸ್ ಆಗಿದ್ದಾಳೆ, ಕಾಲೇಜು ನಾಲ್ಕು ಕಾಲಿಂದ ದಾಟ್ ದಾಟಿದ್ದಾಳೆ ಅನ್ನುವಂಥದ್ದು ಎಲ್ಲವೂ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಒಮ್ಮೆ ತೆಕೊಂಡ್ರೆ ಆಮೇಲೆ ಫೋಟೋ ಬೇಕು, ಇಲ್ಲಿ ಇರ್ಬೋದು, ಯಾರ ಜೊತೆ ಹೋಗ್ಬೋದು, ಆ ರೀತಿ ಎಲ್ಲ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಆದರೂ ಮನೆಗೆ ಪೊಲೀಸ್ನವರು ಬಂದಿದ್ದಾರೆ, ಅವ್ರದ್ದು ಪುಸ್ತಕ ನೋಡ್ಬೇಕಂತ. ಪುಸ್ತಕ ಎಲ್ಲವೂ ನಾವು ಕೊಟ್ಟಿದ್ದೇವೆ. ಅದರಲ್ಲೊಂದು ಎರಡು ಮೂರು ಫೋನ್ ನಂಬರ್ ಇರುವಾಗ ಅದು ಚಿಕ್ಕಪ್ಪ ಚಿಕ್ಕಮ್ಮಂದು ಫೋನ್ ನಂಬರ್ ಇತ್ತು. ಅದನ್ನು ಹಿಡ್ಕೊಂಡು ಅವರು ಇಲ್ಲ ಅವರ ಫ್ರೆಂಡ್ ಯಾರ ಅವರಿಗೆ ಜೋಸ್ತಿ ಇರ್ಬೋದು ಅನ್ನುವಂಥದ್ದು ಆ ಫೋನ್ ನಂಬರನ್ನು ತಗೊಂಡೋಗಿದ್ದಾರೆ. ಯಾವುದು ಕಂಪ್ಲೇಂಟ್ ತಗೊಂಡಿಲ್ಲ.
ಇಂಥವರೇ ಮಾಡಿದ್ದು ಅಂತ ನೀವು ಕಂಪ್ಲೇಂಟ್ ಕೊಟ್ಟಾಗ ಏನಂದ್ರು?
ನಾವು ಅವತ್ತು ಇಷ್ಟು ಜನ ಇದರಲ್ಲಿ ಇದ್ದಾರೆ, ಇಷ್ಟು ಜನದ ಹೆಸರು ನಾನು ಕೊಟ್ಟಿದ್ದೇನೆ, ಕಂಪ್ಲೇಂಟ್ ಕೊಟ್ಟಿದ್ದೇನೆ. ಸಂತೋಷ್ ರಾವ್ನಿಂದ ಖಂಡಿತ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅವನು ಒಬ್ಬನಿಂದ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಅವತ್ತು ಕೂಡ ಹೇಳ್ತೇನೆ, ಇವತ್ತು ಕೂಡ ಹೇಳ್ತಾ ಇದ್ದೇನೆ. ಇದರಲ್ಲಿ ಜನ ಇದ್ದಾರೆ, ಇಷ್ಟು ಜನ ಸೇರಿ ನನ್ನ ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಕಚ್ಚಿ ಮರ್ಮಕ್ಕೆ ಮಣ್ಣು ಹಾಕಿದ್ದಾರೆ.
ಧರ್ಮಸ್ಥಳದಲ್ಲಿ ಇಂಥ ಹಲವಾರು ಕೇಸ್ಗಳು ನಡೆದಿದೆ. ನಿಮಗೆ ಕೂಡ ಇದನ್ನು ಮುಚ್ಚಿ ಹಾಕಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ರ? ಈ ಕೇಸನ್ನು ನೀವು ಇದನ್ನು ಕಂಪ್ಲೇಂಟ್ ವಾಪಸ್ ತಗೊಳ್ಬೇಕು, ಇದ್ರ ಬಗ್ಗೆ ಮಾತಾಡಬಾರ್ದು ಅನ್ನುವಂಥದ್ದು ಏನೋ ಒಂದು ವಿಚಾರ ಮಾಡಿದ್ರ?
ಖಂಡಿತ ಮನೆಗೇನೆ ಜನ ಬಂದಿದ್ದೆ. ಅವರ ತೋಟಗಾರಿಕೆಯ ಬಾಲಕೃಷ್ಣ ಪೂಜಾರಿ ಮನೆಗೆ ಬಂದು ನೀವು ಧರ್ಮಸ್ಥಳದ ಹೆಸರು ಯಾಕೆ ಎತ್ತಿದ್ರಿ, ಅವರು ಈಗ ಮಕ್ಕಳಿದ್ದಾರೆ ಅವರನ್ನು ನೋಡ್ಕೊಳ್ಳಿರ್ಬೋದು ಆ ರೀತಿ. ಅಂದರೆ ನನ್ನನ್ನು ಕರೆಸಿಲ್ಲ, ನಮ್ಮ ತಾಯಿ ಮನೆಗೆ ನನ್ನ ಯಜಮಾನ್ರನ್ನೇ ಕಳಿಸ್ ಕರೆಸಿದ್ದಾರೆ. ಅವಾಗ ಅವರನ್ನು ನಾನು ನೀವು ಇಲ್ಲಿ ಇರಿ, ನಾನೇ ಹೋಗಿ ಮಾತೆ ಮಾತಾಡ್ತೇನೆ ಅಂತ ನಾನು ಹೋಗಿದ್ದೆ. ಆಗ ನಾನು ಕೇಳಿದೆ, ಯಾಕೆ ಸರ್ ಬಂದಿದ್ದೀರಾ ಅಂತ. ನಾನೊಂದು ಅವರಿಗೆ ಮರ್ಯಾದೆ ಕೊಟ್ಟು ಮಾತಾಡಿದ್ದೆ. ಇಲ್ಲ, ನೀವು ಧರ್ಮಸ್ಥಳದ ಹೆಸರು ಎತ್ತಬೇಡಿ, ಯಾಕೆ ಸುಮ್ಮನೆ ನಾವು ಇರುವ ಜಾಗದ ಹೆಸರು ಯಾಕೆ ಕ್ಷೇತ್ರದ ಹೆಸರು ಎತ್ತಬೇಕಂತ ಹೇಳಿದರು. ನಾನು ಹೇಳಿದ್ದೆ, ಸರ್ ನಾನು ಒಂಬತ್ತು ತಿಂಗಳು ಮಗುವನ್ನು ಹೊಟ್ಟೆಯಲ್ಲಿ ಇಟ್ಕೊಂಡು ಹತ್ತು ತಿಂಗಳು ನಾನು ಸಾಕಿದ್ದೇನೆ, ಇದೇ ನನ್ನ ಮಗಳಾಗಿ ನಿಮ್ಮ ಮಗಳಿಗೆ ಈ ರೀತಿ ಆದರೆ ನೀವು ಇದೇ ರೀತಿ ಮಾತನ್ನು ಹೇಳ್ತಾ ಇದ್ದೀರ ಅಂತ ಅವತ್ತು ನಾನು ಅವರ ಹತ್ರ ಆ ಮಾತು ಕೇಳಿದೆ. ಆ ನಂತರ ನಮ್ಮನ್ನು ನನ್ನನ್ನು ಆಸ್ಪತ್ರೆಗೆ ಬೆನಕ ಹಾಸ್ಪಿಟ್ಲಿಗೆ ಸೇರಿಸಿದ್ರು. ಮಾನಸಿಕವಾಗಿ ಎಲ್ಲರೂ ಪೇಪರ್ನವರೆಲ್ಲ ಬಂದು ಪ್ರೆಸ್ನವ್ರು ಬಂದು ಪ್ರಶ್ನೆ ಎಲ್ಲ ಕೇಳಿ ಕೇಳಿ ಮಾನಸಿಕವಾಗಿದ್ದಾರೆ ಅನ್ನುವಂಥದ್ದು ನಮ್ಮ ಅಪ್ಪಾಜಿನವರಿಗೆ ಹೇಳಿ ನನ್ನನ್ನು ಅಲ್ಲಿಗೆ ಅಡ್ಮಿಟ್ ಮಾಡಿದ್ದೇನೆ ಬಾಲಕೃಷ್ಣ ಪೂಜಾರಿ. ನಾನು ಅವಾಗ ಹೇಳಿದ್ದೆ, ನನ್ನ ಮಗಳ ಪರವಾಗಿ ನನಗೆ ಏನು ಆಗಿಲ್ಲ, ನಾನು ಹುಷಾರಾಗಿದ್ದೇನೆ, ನನಗೆ ನ್ಯಾಯ ಬೇಕು, ಯಾರು ಅತ್ಯಾಚಾರಿಗಳಂತ ನನಗೆ ಸಿಗಬೇಕು ಅನ್ನುವಂಥದ್ದು ನಾನು ಅವತ್ತು ಆವಾಗ ಕೂಡ ಬೊಬ್ಬೆ ಹಾಕಿದ್ದೆ. ಆದರೂ ಇಲ್ಲ, ನಿಮಗೆ ಮಾನಸಿಕವಾಗಿ ಏಕೆ ಬೊಬ್ಬೆ ಹೊಡೆದು ಅದಕ್ಕೋಸ್ಕರ ನೀವು ಅಂತ ಹೇಳಿ ನನ್ನ ಅಡ್ಮಿಟ್ ಮಾಡಿ ಅಲ್ಲಿ ಡಾಕ್ಟರ್ ಸರ್ಗಳನ್ನು ಎಲ್ಲ ಡಾಕ್ಟರ್ ಹತ್ರ ಹೇಳಿದ್ದಾರೆ, ಯಾರನ್ನು ಒಳಗೆ ಬರಲಿಕ್ಕೆ ಬಿಡಬೇಡಿ ಪ್ರೆಸ್ಸಿನವರನ್ನು, ಅವರು ಬಂದು ಕೇಳಿ ಕೇಳಿ ಅವರಿಗೆ ಮಾನಸಿಕ ಜ್ವರ ಆಗುತ್ತೆ, ನೋಡ್ಕೊಳ್ಳಿ ಅಂತ ನಮ್ಮ ತಾಯಿಯನ್ನು ನನ್ನ ಬಳಿ ಬಿಟ್ಟು ಹೋಗಿದ್ದಾರೆ.
ಅಂದ್ರೆ ಈ ಕೇಸಿನ ಹಾದಿ ತಪ್ಪಿಸ್ಲಿಕ್ಕೆ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಸುಳ್ಳು ಹೇಳ್ತಾ ಇದ್ದೀರಾ ಅಂತ ನಿಮ್ಮ ಮೇಲೆ ಮಾನಸಿಕ ಅಂತ ಬಿಂಬಿಸಿ ಹ್ಮ್ ಮಾಡ್ಲಿಕ್ಕೆ.
ಇದೆಲ್ಲ ಮಾಡ್ತಾ ಹಾಂ ಆ ಬಿಂಬಿಸಿ ಈ ರೀತಿ ನನ್ನನ್ನು ಅಡ್ಮಿಟ್ ಮಾಡಿಸಿದ್ದಾರೆ. ಆವಾಗ ನಾನು ಅಡ್ಮಿಟ್ ಆದ ಒಂದು ಹೊತ್ತಲ್ಲಿ ಮಹೇಶ್ ನನಗೆ ಯಾರೋ ಹೇಳಿದ್ರಂತೆ, ಹೀಗೆ ಹೀಗೆ sowjanya ತಾಯಿಯನ್ನು ಅಡ್ಮಿಟ್ ಮಾಡಿದ್ದಾರೆ ಅಂತ. ಅವಾಗ ನನ್ನ ತಮ್ಮನಿಗೆ ಫೋನ್ ಮಾಡಿ, ಏನು ವಿಠಲನ್ನ ನಿಮ್ಮ ಅಕ್ಕನನ್ನು ಅಡ್ಮಿಟ್ ಮಾಡಿದರೆ ಎಲ್ಲಿದ್ದೀರಿ ನೀವು ಅಂತ. ಅವಾಗ ಮಂಗಳೂರಲ್ಲಿ ಅವ ಇದ್ದಂತೆ. ಅವನು ಅಷ್ಟರೊಳಗೆ ಅವನು ಬಂದು ಅಲ್ಲಿ ನನ್ನ ಅಲ್ಲಿಂದ ಡಿಸ್ಚಾರ್ಜ್ ಮಾಡಿ ಅವತ್ತಿನಿಂದ ನಾವು ಪ್ರೆಸ್ ಮೀಟಿಂಗ್ ಮಾಡಿದ್ದೇವೆ. ಆ ದಿವಸ ಅವ್ರದ್ದು ಪ್ರೆಸ್ ಮೀ ಒಂದು ಸಭೆ ಇತ್ತು ಬೆಳ್ತಂಗಡಿಯಲ್ಲಿ. ನನ್ನ ತಂದೆಯನ್ನು ಕರ್ಕೊಂಡು ಹೋಗಿ ಸಂತೋಷ್ ರಾವ್ ಮಾಡಿದ್ದಂತ ಅವರ ಬಾಯಿಂದ ಹೇಳಿಕೆಯನ್ನು ತಗೊಂಡಿದ್ದಾರೆ ಇವರು ಧರ್ಮಸ್ಥಳದವರು. ಆವತ್ತು ನಾವು ಸಾಯಂಕಾಲ ಪ್ರೆಸ್ ಮೀಟಿಂಗ್ ಅಲ್ಲಿಂದ ಆಸ್ಪತ್ರೆಯಿಂದಲೇ ಸೀದಾ ಪ್ರೆಸ್ ಮೀಟಿಂಗ್ ಹೋಗಿದ್ದೇವೆ ಬೆಳ್ತಂಗಡಿಯಲ್ಲಿ.
ಎಲ್ಲಿ?
ಹ್ಮ್ ಎಲ್ಲ ವಿಷಯಗಳನ್ನು ಎಲ್ಲ ಪ್ರೆಸ್ ಮೀಟಿಂಗಲ್ಲಿ ನಾವು ಹೇಳಿದ್ದೇವೆ. ಅಣ್ಣ ಇದ್ದರು, ನನ್ನ ತಮ್ಮ ಇದ್ದ, ಎಲ್ಲ ಪ್ರೆಸ್ ಮೀಟಿಂಗಲ್ಲಿ ನಾವು ಈ ರೀತಿ ಆಗಿದೆ, ನಮಗೆ ಅನ್ಯಾಯ ಆಗಿದೆ, ಈ ರೀತಿ ಮಾಡಿದ್ದಾರೆ ಅನ್ನುವಂಥದ್ದು ಎಲ್ಲವನ್ನು ಹೇಳಿದ್ದಾರೆ. ತನಿಖೆ ಯಾವುದೂ ಮಾಡಲಿಲ್ಲ.
ಟಿವಿ ನೈನಲ್ಲಿ ಯಾವಾಗ ಪ್ರೆಸ್ ಮೀಟ್ ಮಾಡಿರೋದು?
ಟಿ ವಿ ನೈನಲ್ಲಿ ನಾವು ಹದಿಮೂರಕ್ಕೆ ಹದಿಮೂರನೇ ಇಸವಿ ಎರಡು ಸಾವಿರದ ಹದಿಮೂರರಲ್ಲಿ ನಾವು ಹೋಗಿದ್ದೇವೆ.
ಎರಡ್ ಸಾವಿರದ ಹದಿಮೂರರಲ್ಲಿ, ಒಂದು ವರ್ಷ ಬಿಟ್ಟು, ಒಂದು ವರ್ಷ ನಂತರ.
ಒಂದು ವರ್ಷ ಬಿಟ್ಟು, ಹೌದು.
ಹಾ ಹಾ
ಆಗ ಅಲ್ಲಿಗೆ ನಾವು ಹೋಗಿ ನಾನು ಇಷ್ಟು ಹೀಗೆ ಟಿ ವಿ ನೈನ್ ಮುಂದೆ ಕೂತಿದ್ದೇನೆ. ನನಗೆ ಆ ದೇವರೇ ನನ್ನ ಆ ನಾಲ್ಕು ಜನ ಹೆಸರನ್ನು ನನಗೆ ಕೊಟ್ಟಿದ್ದಾರೆ ಹೊರತು ನನಗೆ ಅವರ ಹೆಸರು ಅದರ ಮುಂಚೆ ಗೊತ್ತೇ ಇರಲಿಲ್ಲ, ಅವರ ಪರಿಚಯನೂ ಕೂಡ ಇರಲಿಲ್ಲ. ಟಿ ವಿ ನಲ್ಲಿ ಹೀಗೆ ಕೂತುವಾಗ ತನ್ನಷ್ಟಿಗೆ ನನಗೆ ಆ ನೆನಪಿಗೆ ಬಂದ ಹೆಸರುಗಳನ್ನು ನಾನು ಕೊಟ್ಟಿದ್ದೇನೆ. ಇಂಥವರು ಇದರಲ್ಲಿ ಇದ್ದಾರೆ, ಅವರನ್ನು ತನಿಖೆ ಮಾಡಿ, ಅವರೇ ನನ್ನ ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನುವಂಥದ್ದು ಆ ಮಾತನ್ನು ನಾನು ಅವತ್ತು ಟಿ ವಿ ನೈನ್ ಯಾವತ್ತಿಂದ ಹೇಳ್ತಾ ಇದ್ದೇನೆ. ಯಾರು ಕೂಡ ಅವರ ಮೇಲೆ ಎಫ್ ಐ ಆರ್ ಮಾಡಿಲ್ಲ, ತನಿಖೆಯೂ ಮಾಡಿಲ್ಲ.
ಅವರೇ ಈ ಸಂತೋಷ್ ರಾವ್ನನ್ನು ಹಿಡ್ಕೊಟ್ ಹಿಡಿದುಕೊಟ್ಟವರೇ ಹಿಡಿದುಕೊಟ್ಟವರು.
ಹಿಡಿದು ಕೊಟ್ಟವರೇ ಇವತ್ತು ಅತ್ಯಾಚಾರ ಕೊಲೆ ಮಾಡಿದ್ದಾರೆ ಮಗಳನ್ನು.
ಹಾ, ಇದನ್ನು ನೋಡಿದವರು ಯಾರಿದ್ದಾರೆ? ಯಾರಾದರೂ ನೋಡಿದ್ದಾರೆ ನಿಮ್ಮವರು?
ನನ್ನ ತಂಗಿ ಅಂದರೆ ಮಧ್ಯಾಹ್ನ ಬರುವಾಗ, ತಂಗಿ ಮನೆಗೆ ಬರುವಾಗ ನಾಲ್ಕು ಜನ ಅಲ್ಲಿ ಇದ್ದರು.
ಹಾ,
ಮಧ್ಯಾಹ್ನ ಒಂದೂವರೆ ಒಂದು ಗಂಟೆಗೆ ಬ್ರಾಹ್ಮಣರ ಮಗಳು ವರ್ಷ ಅಂತ ಅವಳು ಕಾಲೇಜಿಗೆ ಹೋಗ್ತಾ ಇದ್ಲು. ಅವಾಗ ಅಲ್ಲಿ ಕೆಳಗಿಂದ ಬಂದು ಒಬ್ಬ ಕರೆದಿದ್ದಂತೆ, ಎಷ್ಟು ಗಂಟೆ ತನಕ ನಿನಗೆ ಎಕ್ಸಾಮ್ ಇದೆ, ನೀನು ಎಷ್ಟು ಗಂಟೆಗೆ ವಾಪಸ್ ಬರ್ತೀಯ ಅಂತ. ಆ ಮಗು ಅವರ ಮುಖ ನೋಡಿ ಸುಮ್ಮನೆ ಆಗಿ ಕಾಲೇಜಿಗೆ ಹೊರಟ್ಲು. ಆವಾಗ ಅಲ್ಲಿ ಕೆಳಗಿಂದ ಒಬ್ಬ ಹೇಳ್ತಾನೆ, ಈ ಹೊತ್ತಿಗೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಮಾರಾಯ, ಇಲ್ಲಿ ಜನ ಹೋಗ್ತಾ ಬರ್ತಾ ಇದ್ದಾರೆ, ಈಗ ಆಗಲ್ಲ ಅಂತ ಹೇಳುವಂಥ ಮಾತು ಕೂಡ ನಾನು ನನ್ನ ತಂಗಿಗೆ, ನನ್ನ ತಂಗಿ ನಾಲ್ಕು ಜನ ನೋಡಿದ್ದಾರೆ ಅಲ್ಲಿ. ಆದರೆ ಅವಳು ಏನಂತ ಅವ್ರಿಗೆ ಪಾಪ ಗೊತ್ತಿರಲಿಲ್ಲ. ಆ ಮಾತು ಅವಳಿಗೆ ಕಿವಿಗೆ ಕೇಳಿದೆ. ಅವಳು ನಮ್ಮ ಮಗಳ ಯಾವಾಗ ಕಾಣೆಯಾಯಿತು ಆ ಆ ನಂತರ ಹೇಳಿದರು, ನಾನು ಬರುವಾಗ ಇಷ್ಟು ಜನ ಅಲ್ಲಿ ಇದ್ರು, ವರ್ಷ ನನ್ನ ಕರೆದಿದ್ದಾರೆ ಅನ್ನುವಂಥದ್ದು ಮಾತು ಅವಳು ಹೇಳಿದಳು. ನಾಲ್ಕು ಕಾಲಿಗೆ ನ ಆ ಬ್ರಾಹ್ಮಣರ ಮಗಳು ಬರಬೇಕಿತ್ತು, ಒಂದೂವರೆ ಗಂಟೆಗೆ ನನ್ನ ಮಗಳು ಬರಬೇಕಿತ್ತು,
ನೇತ್ರಾವತಿ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ನಡ್ಕೊಂಡು ಬರುವಾಗ ಅಲ್ಲಿ ಪುರಂದರ ಗೌಡರು ನಿಮ್ಮ ತಮ್ಮ, ಅವರು ನೋಡಿದ್ದಾರೆ.
ನಡ್ಕೊಂಡು ಬರಬೇಕು. ತಮ್ಮ ನೋಡಿದ್ದಾರೆ, ಅವ್ರಿಗೆ ಇಸ್ ಮಾಡಿ ಹೋಟೆಲ್ ಇತ್ತು ಅವತ್ತು.
ಅವರು ಅವರು ಅಲ್ಲಿ ಏನು ಹೋಟೆಲ್ ಹೋಟೆಲ್ ಇತ್ತವ್ರದ್ದು
ನಮ್ಮ ಹೊಸ ಅಕ್ಕಿ ಊಟ ಮನೆಯಲ್ಲಿ, ಹೊಸ ಅಕ್ಕಿ ಊಟ, ಬೆಳಿಗ್ಗೆ ಏನು ತಿನ್ನದೆ ಬರೀ ಹೊಟ್ಟೆಗೆ ಮಗು ಅಂದರೆ ದೇವರೊಂದು ಊಟ ನಾನು ಬಂದು ಮಾಡ್ಬೇಕಂತ ಹೊರಟಿದ್ದಾಳೆ ಮಗಳು. ಬರೀ ಹೊಟ್ಟೆಗೆ ನಾನಿವತ್ತು ಐದು ಆರು ಬಗೆಯ ಪದಾರ್ಥದಲ್ಲಿ ಊಟ ಮಾಡ್ಬೇಕಂತ ಪಾಪ ಅಲ್ಲಿಂದ ನಡ್ಕೊಂಡು ಬಂದಿದ್ದಾರೆ. ನೇತ್ರಾವತಿಯಿಂದ ಇಳಿದು ಬಸ್ಸಿನಿಂದ ಇಳಿಯುವಾಗ ಮಾವಂದ್ರು ಇಬ್ಬರು ಸಿಕ್ಕಿದ್ರು. ಅವರು ಅವರಿಗೆ ವಿಶ್ ಮಾಡಿ ನಾನು ಹೋಗ್ತೇನೆ, ನಡ್ಕೊಂಡು ಹೋಗ್ತೇನೆ, ಊಟ ಮಾಡ್ಬೇಕಂತ ಹೇಳಿ ಅವರು ಅಲ್ಲಿಂದ ಮುಂದೆ ಬಂದಿದ್ದಾರೆ. ಮುಂದೆ ಬಂದರು ನಾನು ಸಾಧಾರಣ ಐದು ಗಂಟೆ ಆಗೋ ತನಕ ಮಗಳು ಬರಲಿಲ್ಲ ಅಂತ ನಾನು ನಮ್ಮ ತಂದೆ ಹತ್ರ ಕೇಳಿದೆ, soujanya ಬರಲಿಲ್ಲ ಅಪ್ಪಾಜಿ ಅಂತ. ಅವಾಗ ಯಾಕೆ ಬರಲಿಲ್ಲ ಯಾಕೆ ಎಲ್ಲ ತಮ್ಮಂದಿರ ಹತ್ರ ಕೇಳಿದೆ, soujanya ಎಲ್ಲಿಯಾದ್ರೂ ನಿಮಗೆ ಸಿಕ್ಕಿದ್ಲಾ ಅಂತ. ನಮಗೆ ನಾಲ್ಕು ಕಾಲಿಗೆ ಇಲ್ಲಿಗೆ ಸಿಕ್ಕಿದ್ದಾಳೆ, ನನಗೆ ಆಟ ಮಾಡಿ ಇಲ್ಲಿಂದ ಹೋಗಿದ್ದಾಳೆ ಅಂತ ಅವರು ಮಾತು ಕೊಟ್ಟರು. ಆವಾಗ ನಮಗೆ ಗಾಬರಿ ಆಯಿತು, ಎಲ್ಲಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಯಾರ ಪರಿಚಯನೂ ಕೂಡ ಮಗುವಿಗಿಲ್ಲ. ಕಾಲೇಜ್ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಕಾಲೇಜ್ ಅವಳದು ಅಷ್ಟೇ ಕೆಲಸ.
ಈಗ ನಿಮ್ಮ ಮನೆಯಿಂದ ಈಗ ಎಷ್ಟು?
ಎರಡು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ನೇತ್ರಾವತಿಗೆ ಇದೆ.
ಎರಡು ಕಿಲೋಮೀಟರ್, ಹತ್ತು ನಿಮಿಷ, ಹತ್ತು ಕಾಲು ಗಂಟೆ ದಾರಿ, ನಡ್ಕೊಂಡು ಬರುವಂಥ ದಾರಿ.
ಹಾಂ ಅಷ್ಟೇ ಅಷ್ಟೇ. ಹಾಂ, ಅಂದರೆ ಅವಳು ನಡ್ಕೊಂಡು ಬರುವುದು ನಮ್ಮ ಹಾಗೆ ಅಲ್ಲ, ಮೆಲ್ಲ ಮೆಲ್ಲ ಅಲ್ಲ, ಫಾಸ್ಟ್ ಬರ್ತಾಳೆ ಅವಳು. ಹಾಗೆ ಎಲ್ಲ ಫೋನ್ ಮಾಡಿದ್ರೆ ಇಲ್ಲ ನಮ್ಮ ಮನೆಗೆ ಬರಲಿಲ್ಲ, ನಮ್ಮ ಮನೆಗೆ ಬರಲಿಲ್ಲ ಅಂತ ಎಲ್ಲರೂ ಈ ಸುದ್ದಿಯನ್ನು ಇದು ಮಾಡಿದ್ರು. ಆಮೇಲೆ ಇಲ್ಲಿ ಅವರಿಗೆ ಎಲ್ರಿಗೂ ನಾವು ತಿಳಿಸಿದ್ದೇವೆ, ನಿಮ್ಮ ಮನೆಗೆ ಎಲ್ಲಾದರೂ ಬಂದಿದ್ದಲ್ಲ ಇಲ್ಲ ಅಂತ. ಆಮೇಲೆ ಎಲ್ಲರೂ ಸೇರಿದ್ರು ಹುಡುಕಾಡ್ಲಿಕ್ಕೆ. ಅವತ್ತು ಸಾಧಾರಣ ನಾವು ಹನ್ನೆರಡು ಗಂಟೆ ಎರಡು ಗಂಟೆ ತನಕ ಹುಡುಕಾಡಿದೆ ಅದೇ ಜಾಗದಲ್ಲಿ ಅದೇ ಜಾಗದಲ್ಲಿ ಹುಡುಕಾಡಿದ್ದೇವೆ.
ಅದೇ ಜಾಗ.
ಮತ್ತು ಪೊಲೀಸ್ ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗಿದ್ದೇವೆ, ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೂಡ ತೆಕ್ಕೊಳ್ಳಿಲ್ಲ. ಆಮೇಲೆ ವೀರೇಂದ್ರ ಹೆಗ್ಗಡೆ ಅವರ ಅವರ ಬಳಿ ಹೋಗಿದ್ದಾರೆ ಕಂಪ್ಲೇಂಟ್ ಕೊಡಲಿಕ್ಕೆ.
ಯಾರೆಲ್ಲ ಹೋಗಿದ್ದು?
ನಮ್ಮ ಮಾವ ಹೋಗಿದ್ದಾರೆ, ಆಮೇಲೆ ತಮ್ಮ ಯಾರೆಲ್ಲ ಹೋಗಿದ್ದಾರೆ ನಂಗೆ ಗೊತ್ತಿಲ್ಲ, ನಾನು ಅದರಲ್ಲಿ ಇರಲಿಲ್ಲ, ನಾನು ಪೊಲೀಸ್ ಸ್ಟೇಷನಲ್ಲಿದ್ದೆ. ಆವಾಗ ಅವ್ರು ಹೇಳಿದ್ರು ಇಲ್ಲ ಎಲ್ಲ ಇರಬೇಕು, ಬರ್ತಾಳೆ, ಎಕ್ಸಾಮ್ ಮುಗೀತಲ್ಲ, ಯಾರಾದರೂ ಫ್ರೆಂಡ್ಸ್ ಜೊತೆ ಹೋಗಿರ್ಬೋದು ಅಂತ, ಅಂತ ಮಗು ಅಲ್ಲ ನಮ್ದು ಅಂತ ನಮ್ಮ ಇವ್ರು ಮಾವಂದರು ಹೇಳಿದರೆ. ಆನಂತರ ನಾನು ಪೊಲೀಸ್ ಸ್ಟೇಷನಿಂದ ಧರ್ಮಸ್ಥಳಕ್ಕೆ ಕಂಪ್ಲೇಂಟ್ ಅಲ್ಲಿ ತಗೊಳ್ಳಿಲ್ಲ. ಆಮೇಲೆ ಬೆಳ್ತಂಗಡಿಗೆ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಫೋನ್ ಮಾಡಿ,
ಆವಾಗ ಧರ್ಮಸ್ಥಳದಲ್ಲಿ ಪೊಲೀಸ್ ಸ್ಟೇಷನ್ ಇರ್ಲಿಲ್ವಾ?
ಇರಲಿ ಓ ಪಿ ಇತ್ತು, ಓ ಪಿ ಸ್ಟೇಷನ್ ಇತ್ತು, ಅಲ್ಲಿ ಅವ್ರು ತಗೊಳ್ಳಿಲ್ಲ. ಬೆಳ್ತಂಗಡಿಗೆ ಹೋಗಿದ್ದೇವೆ. ಬೆಳ್ತಂಗಡಿಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಡುವಾಗ ಅವಳದು ಫೋಟೋ ಕೊಡಿ ಅಂದರು. ಫೋಟೋ ಇಲ್ಲಿ ಇಲ್ಲಿ ನಮ್ಮ ಹತ್ರ ಇಲ್ಲ ಅಂತ ಹೇಳಿ, ನೀವು ಫೋಟೋ ನಾಳೆ ತೆಗೆದುಕೊಂಡು ಬನ್ನಿ, ಆಮೇಲೆ ಕಂಪ್ಲೇಂಟ್ ತಗೊಳ್ತೇವೆ ಅಂತ ಹೇಳಿ ನಮ್ಮನ್ನು ವಾಪಸ್ ಕಳಿಸಿದ್ದಾರೆ. ವಾಪಸ್ ಬರುವಾಗ ಇಲ್ಲಿ ಕೂಡ ಅಷ್ಟು ಜನ, ನಮ್ಮ ಮಗುವಿನ ಬಾಡಿ ಎಲ್ಲಿ ಸಿಕ್ಕಿದೆಯಾ ಆ ಜಾಗದಲ್ಲಿ ಅಷ್ಟು ಜನ ಹುಡುಕಾಡ್ತಾ ಇದ್ದಾರೆ, ಲೈಟ್ ಟಾರ್ಚ್ ಎಲ್ಲ ಹಾಕೊಂಡು ಹುಡುಕಾಡ್ತಾ ಇದ್ರು. ಆದ್ರೆ ಆ ಬಾಡಿಯಲ್ಲಿ ಇರಲೇ ಇಲ್ಲ. ಮರುದಿವಸ ಅದೇ ಜಾಗದಲ್ಲಿ ಮಗಳ ಬಾಡಿ ಒಂದು ಗಿಡಕ್ಕೆ ಕಟ್ಟಿ ಹಾಕುವಂಥ ರೀತಿಯಲ್ಲಿ ತಂದು ಹಾಕಿದ್ದಾರೆ. ಅದು ನಾನು ನೋಡಲಿಲ್ಲ, ನಂಗೆ ಗೊತ್ತೇ ಇರಲಿಲ್ಲ. ನನಗೆ ಆಸ್ಪತ್ರೆಯಿಂದ ಬಂದ ಬಾಡಿ ಮಾತ್ರ ನಾನು ನೋಡಿದ್ದೇನೆ ಅಷ್ಟೇ ಸರ್ ಗೊತ್ತು ನನಗೆ.
ಬೆಳಿಗ್ಗೆ ಎಷ್ಟೊತ್ತಿಗೆ ಇದು ವಿಷಯ ಗೊತ್ತಾಗಿದ್ದು ಏನಾದರೂ ನಿಮ್ಗೆ ಗೊತ್ತಿದೆಯಾ?
ಅದು ಹನ್ನೊಂದು ಗಂಟೆ ನಂತರನೇ ಗೊತ್ತಾಗಿದ್ದು ನನಗೆ. ನನಗೆ ಬಂದು ಜನ ಹೇಳಿದರು ಮಗಳು ಸಿಕ್ಕಿದ್ಲು ಅಂತ. ಅವಾಗ ನಾನು ಕೇಳಿದ್ದೆ ಹೇಗಿದ್ದಾರೆ, ಎಲ್ಲಿದ್ಲು ಅಂತ. ಇಲ್ಲ ಫ್ರೆಂಡ್ ಜೊತೆ ಇದ್ದರು, ಹುಷಾರಿದ್ದಾಳೆ, ಆಸ್ಪತ್ರೆಯಲ್ಲಿದ್ದಂತೆ. ನನಗೆ ಆ ಮಾತು ನನಗೆ ಹೇಳಿದ್ರು. ನಾನು ನನಗೆ ಅಂದರೆ ಈ ರೀತಿ ಮಾಡ್ತಾನಂತ ನನ್ನ ಮನಸ್ಸಲ್ಲಿ ಇರಲಿಲ್ಲ. ಅಂದರೆ ಚಂದದ ಮಗು, ಯಾರಾದರೂ ಕರ್ಕೊಂಡೋಗಿ ಎಲ್ಲಾದರೂ ಮಾರಾಟ ಮಾಡಿರ್ಬೋದು ಅಂತ ನನ್ನದೊಂದು ಅಂದ್ರೆ ನಮ್ಮ ಧರ್ಮಸ್ಥಳದಲ್ಲಿ ಈ ರೀತಿ ಮಾಡ್ತಾರೆ ಅಂತ ನನಗೆ ಅಂತೂ ಗೊತ್ತೇ ಇರಲಿಲ್ಲ. ಮಕ್ಕಳಿಗೆ ನಮ್ಮ ಊರು ನಮ್ಮ ಊರು ಯಾರು ಮುಟ್ಟಿದ್ರು ಕೂಡ ಜನ ಸೇರ್ತಾರೆ ಅಂತ ಮಗುವಿಗೂ ಒಂದು ಇತ್ತು. ಈ ರೀತಿ ಮಾಡ್ತಾರೆ ನನಗೆ ಖಂಡಿತವಾಗಿ ನನ್ನ ಮನಸ್ಸಲ್ಲಿ ಇರಲಿಲ್ಲ ಸರ್.
ಮತ್ತೆ ಹೋರಾಟಗಳು, ಪ್ರತಿಭಟನೆಗಳು ಆಯಿತು. ಎಲ್ಲಿಲ್ಲ ಕರ್ನಾಟಕದಲ್ಲಿ ಎಲ್ಲ ಕಡೆ ಪ್ರತಿಭಟನೆ ಆಗಿದೆ.
ಎಲ್ಲ ಕಡೆ ಪ್ರತಿಭಟನೆ ಆಗಿದೆ. ಲಾಸ್ಟ್ ನಾವು ಡೆಲ್ಲಿವರೆಗೂ ನ್ಯಾಯ ಕೇಳಲಿಕ್ಕೆ ಹೋಗಿದ್ದೇವೆ. ಅಲ್ಲಿ ಕೂಡ ನಮಗೆ ಯಾವುದೂ ಕೂಡ ನಮಗೆ ನ್ಯಾಯಾಲಯದಲ್ಲಿ ಏನು ನಮಗೆ ಇದು ಇಲ್ಲ. ಅಲ್ಲಿ ಕೂಡ ಎಲ್ಲಿ ಹೋದರೂ ಜನ ಜನ ತುಂಬಾನೇ ಸೇರಿದ್ದಾರೆ. ನನಗೆ ಸಮೀರಿನಲ್ಲಾದ್ರೂ ನ್ಯಾಯ ಸಿಗ್ಬಹುದು, ಅವನಿಂದರದು ಇವರಿಗೆ ಶಿಕ್ಷೆ ಆಗ್ಬೋದು ಅನ್ನುವಂಥದ್ದು ನನಗೆ ಒಂದು ಒಂದು ಭರವಸೆ ಇದೆ. ಖಂಡಿತ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಭರವಸೆ ಇದೆ. ಆ ದೇವರಲ್ಲಿ ನಾನು ಪ್ರಾರ್ಥಿಸ್ತಿದ್ದೀನಿ. ಅಂದರೆ ಇವತ್ತು ನಮ್ಮ ಜಾತಿಯೆಲ್ಲ ಯಾ ಯಾರಂತ ನಮಗೆ ಗೊತ್ತೇ ಇಲ್ಲ. ನಮಗೆ ಜಾತಿ ಮತ ಯಾವುದಿಲ್ಲ ನನಗೆ.
ಇಲ್ಲಿ ಜಾತಿ ಧರ್ಮ
ನನಗೆ ಜಾತಿ ಅಂದರೆ ನಾನು ಹನ್ನೊಂದು ವರ್ಷ ಮುಂಚೆ ಕೂಡ ಮುಸ್ಲಿಮರೇ ಹೋರಾಟ ಮಾಡಿದ್ದಾರೆ ಬೆಳ್ತಂಗಡಿಯಲ್ಲಿ. ಅವಳು ಸತ್ತ ದಿವಸದಲ್ಲಿ ವರ್ಷ ವರ್ಷ ಮೂರು ವರ್ಷನ ಮುಸ್ಲಿಮರೇ ಮುಂಬತ್ತಿಯನ್ನು ಉರಿದುಕೊಂಡು ರೋಡಲ್ಲಿ ಮೆರವಣಿಗೆ ಹೋಗ್ತಾ ಇದ್ರು. ಅದು ನಾನು ಕೂಡ ಅವರ ಜೊತೆ ಪಾಲ್ಗೊಂಡಿದ್ದೇನೆ. ನನಗೆ ಜಾತಿ ಯಾವುದಿಲ್ಲ,
ಅದೇ sowjanya ಹೋರಾಟದಲ್ಲಿ ಯಾವುದೇ ಜಾತಿ ಧರ್ಮ
ಯಾವುದೇ ಜಾತಿ ಧರ್ಮ ಯಾವುದಿಲ್ಲ ನನಗೆ. ನನಗೆ ನ್ಯಾಯ ಬೇಕಷ್ಟೇ. ಇದಕ್ಕೆ ಜಾತಿ ನಿಂದನೆ ಮಾಡ್ತಾ ಇದ್ದಾರಲ್ಲ, ಅದು ಯಾಕೆ ಮಾಡ್ತಾ ಇದ್ದಾರೆ ನನಗೆ ಇಲ್ಲಿಯವರೆಗೂ? ಹಾಗಾದ್ರೆ ಹಿಂದೂಗಳು ಎಲ್ಲಿ ಹೋಗಿದ್ದಾರೆ? ನಾವು ಹನ್ನೆರಡು ವರ್ಷದಿಂದ ನ್ಯಾಯ ಕೇಳ್ತಾ ಬಂದಿದ್ದೇವೆ, ಹಿಂದೂಗಳು ಎಲ್ಲಿ ಹೋಗಿದ್ದಾರೆ ಹಾಗಾದ್ರೆ? ಈಗ ಮುಸ್ಲಿಮರು ಎಲ್ಲಿದ್ದಾರೆ ಅಂದ್ರೆ ಇವಾಗ ಎಚ್ಚೆತ್ತುಕೊಳ್ತಾ ಇದ್ದಾರೆ.
ನ್ಯಾಯ, ಸತ್ಯ, ಧರ್ಮ, ಹಿಂದುತ್ವ ಅಂತೆಲ್ಲ ಹೋರಾಟ ಮಾಡೋರು ಯಾರಾದರೂ ಬಂದು ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರಾ? ನಿಮ್ಮ ಜೊತೆ ಬಂದು ಮಾತಾಡಿದಾರಾ?
ಕೆಲವರು ಬಂದು ಎತ್ತಿದ್ದಾರೆ, ಕೆಲವರು ಸುದ್ದಿ ಇಲ್ಲ, ಯಾಕೆ ಸುಮ್ಮನೆ ನಮಗೆ ಹಾಗೆ ಬರ್ಲಿಕ್ಕೆ ಆಗುದಿಲ್ಲ, ನಾವು ಯಾಕೆ ಅದನ್ನೆಲ್ಲ ನಮ್ಮ ಮೈ ಮೇಲೆಗೆ ಎಳೆದಾಕುವ ಒಂದು ಬೇಡ ನಮಗೆ ಅನ್ನುವಂಥದ್ದು ಅದು ಕೂಡ ಬಂದಿದೆ ನನಗೆ. ನಾನು ನನಗೆ ಏನಂದ್ರೆ ನನ್ನ ಜೊತೆ ಇರುವ ಹೋರಾಟಗಾರರು ಎಷ್ಟು ಜನ ನನಗಿದ್ದಾರೆ, ನಾನು ಅವರನ್ನೇ ನಾನು ನಂಬಿಕೊಂಡು ಬಂದಿದ್ದೇನೆ, ಮತ್ತೆ ಯಾರನ್ನು ನಂಬಿ ಬಂದಿಲ್ಲ ನಾನು.
ಈಗ sowjanya ತಂದೆ ನಿಮ್ಮ ಪತಿ ಕೂಡ ಇದೇ ಕೊರಗಿನಲ್ಲಿ ತೀರ್ಕೊಂಡಿದ್ದಾರೆ ಅಂತ ವಿಷಯ ಬಂತು.
ಹ್ಮ್.
ಅವರಿಗೆ ಏನು ಕೊನೆ ಆಸೆ ಏನಿತ್ತು, ಏನಾದರೂ ಹೇಳ್ತಾ ಇದ್ರ ನಿಮಗೆ?
ಅಂದ್ರೆ ಅವ್ರಿಗೆ ಮನಸ್ಸು ಅಂದ್ರೆ ಅವರ ಮಾತು ಏನು ಅವ್ರಿಗೆ ನೋವುಂಟು ಅದನ್ನು ಯಾರ ಹತ್ರ ಕೂಡ ಹೇಳಲಿಕ್ಕೆ ಹೋಗ್ಲಿಲ್ಲ. ನನ್ನ ಮಗಳಿಗೆ ನ್ಯಾಯ ಸಿಗ್ಲಿಲ್ಲ, ನನ್ನಂತ ಈ ಒಂದು ಮಗಳನ್ನು ಈ ರೀತಿ ನಾನು ಏನೋ ಒಂದು ಕನಸು ಕಂಡಿದ್ದೆ ಮಗಳನ್ನು ಈ ರೀತಿ ಬೆಳೆಸ್ಬೇಕಂತ, ಅದು ಆ ಮ ಕನಸನ್ನು ನನಸು ಮಾಡ್ಲಿಕ್ಕೆ ಇವರು ಬಿಡ್ಲಿಲ್ಲ. ಆದ್ರೂ ನ್ಯಾಯ ಕೂಡ ಸಿಗ್ಲಿಲ್ಲ ಅನ್ನುವಂಥದ್ದು ಅವರಿಗೆ ಕೊರಗಿನಲ್ಲಿ ಅವರಿಗೆ ಏನೋ ಒಂದು ಮನದಲ್ಲಿ ಇಟ್ಟುಕೊಂಡು ಇವತ್ತು ಪ್ರಾಣವನ್ನು ಬಿಟ್ಟಿದ್ದಾರೆ. ಏಕೆಂದ್ರೆ ಇವತ್ತು ಮಗಳು ಸತ್ತು ನ್ಯಾಯ ಸಿಗ್ಲಿಲ್ಲ, ಜೊತೆಗೆ ನನ್ನ ಹೆಂಡತಿ ಹೋಗ್ತಾ ಇದ್ದಾಳೆ, ಇನ್ನು ಅವಳನ್ನು ಏನ್ ಮಾಡ್ತಾರಂತ ಅದು ಅವರಿಗೆ ಕೊರಗಿತ್ತು. ಆ ಕೊರಗಿನಲ್ಲಿ ಇವತ್ತು ಅವ್ರು ಪ್ರಾಣ ಬಿಟ್ಟಿದ್ದಾರೆ ಹೊರತು ಅವ್ರಿಗೆ ಮತ್ತೆ ಏನು ಅವ್ರಿಗೆ ಇರ್ಲಿಲ್ಲ. ಸೊ ಆದ್ಮೇಲೆ ಅವ್ರಿಗೆ ಹುಷಾರಿರ್ಲಿಲ್ಲ. ಆ ಕೊರಗಿನಲ್ಲಿ ತಲೆ ಬಿಸಿ ಮಾಡ್ಕೊಂಡು ಅವರಷ್ಟಿಗೆ ಅವರು ಇದ್ರು, ಅದ್ರಲ್ಲಿ ಅವ್ರು ಪ್ರಾಣ ಬಿಟ್ಟು.
ಈಗ soujanya ಕೇಸಲ್ಲಿ ಹಲವಾರು ಸಾಕ್ಷಿಗಳು ಈಗ ಸಾಕ್ಷಿ ನಾಶ ಮಾಡಿದ್ದಾರೆ, ನಿಮಗೆಲ್ಲ ಗೊತ್ತಿರುವಂಥದ್ದು. ತುಂಬ ಅದರ ಬಗ್ಗೆ ಮಾತಾಡಿದರೆ ತುಂಬ ಇದೆ ವಿಚಾರ. ಹಲವಾರು ಸಾಕ್ಷಿಗಳನ್ನು ನಾಶ ಮಾಡಿದ್ದಾರೆ. ಅದೇ ಥರ ಈಗ ಸ್ಲೋ ಪಾಯ್ಸನ್ ಕೊಟ್ಟು ಆ ಥರ ಮಾಡಿ ಈ ಥರ ಮಾಡಿ ನಿಮ್ಮ ಪತಿಗೆ ಕೂಡ ಏನಾದರೂ ಈಗ ಸಡನ್ ಆಗಿ ಅವರು ಹುಷಾರಿಲ್ಲದೆ ಆಗಿ ತೀರ್ಕೊಂಡಿದ್ದಾರೆ.
ಖಂಡಿತ ನನಗೆ ಅದರದ್ದು ನನ್ನ ಮನಸ್ಸಿಗೆ ಅದು ಬರ್ತಾ ಉಂಟು ಸರ್. ಯಾಕಂದ್ರೆ ನನಗೆ ಆಸ್ಪತ್ರೆ ಕರ್ಕೊಂಡು ಹೋಗ್ಲಿಕ್ಕೆ ಹೆದರಿಕೆ ಇತ್ತು. ನಾನು ಡಾಕ್ಟರ್ಸ್ಗಳನ್ನೆಲ್ಲ ಮಾತಾಡಿ ಕರ್ಕೊಂಡಿದ್ದೇನೆ, ಆದ್ರೂ ನನಗೆ ಧೈರ್ಯ ಇರಲಿಲ್ಲ. ಇವಾಗ ಸಡನ್ ಆಗಿ ಇವರಿಗೆ ಈ ರೀತಿ ಆಗಿದೆ ಅಂದ್ರೆ ಏನಾದರೂ ಮಾತ್ರೆ ಏನೋ ಪಾಯ್ಸನ್ ಮಾಡಿ ಸಾಯಿಸಿದಾರೆ ಅನ್ನೋಂಥ ನನ್ನ ನನ್ನ ಮನಸ್ಸಲ್ಲಿ ಉಂಟು ಸರ್.
ಏನು ಕಾಯಿಲೆ ಇತ್ತು, ಎಷ್ಟು ಸಮಯಕ್ಕೆ ಇದು ಗೊತ್ತಾಯಿತು ಹುಷಾರಿಲ್ಲ ಅಂತ?
ನಮಗೆ ಹೋದ ವರ್ಷದಲ್ಲಿ ಅವರಿಗೆ ಅಲ್ಸರ್ ಅಂತ ಇತ್ತು, ಅದರಲ್ಲಿ ಗುಣಮುಖರಾಗಿದ್ದಾರೆ. ಎರಡು ಲಕ್ಷ ಖರ್ಚು ಮಾಡಿ ಅದನ್ನು ಗುಣ ಮಾಡಿದ್ದೇವೆ ನಾವು, ಅದನ್ನೆಲ್ಲ ಆಪರೇಷನ್ ಮಾಡಿ ಇದು ಮಾಡಿ ಮಾಡಿದ್ದೇವೆ, ಅವಾಗ ಹುಷಾರಾಗಿದ್ದಾರೆ. ಆ ನಂತರ ಕಿಡ್ನಿಯ ಅದು ಕೂಡ ಕಮ್ಮಿ ಆಗ್ತಾ ಬಂದಿದ್ದೆ. ಹುಷಾರಾಗಿದ್ರು, ಮನೆಯಲ್ಲಿ ಇದ್ರು, ಊಟ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ರು. ಮನಸ್ಸಿನಲ್ಲಿ ಒಂದು ಅವರಿಗೆ ಕೊರಗಿತ್ತು. ಆಮೇಲೆ ಪುನಃ ವಾಂತಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಆಮೇಲೆ ನಾನು ವಾಂತಿ ಮಾಡುವ ಮುಂಚೆ ಹುಷಾರಾಗಿ ಇದ್ರು, ಮಾತ್ರೆ ಎಲ್ಲ ತುಂಬಾ ಮಾತ್ರೆ ಇತ್ತು. ಅದು ಯಾವ ರೀತಿಯಲ್ಲಿ ಮಾತ್ರೆ ಎಲ್ಲ ಕೊಡ್ತಾರೆ ನನಗೆ ಗೊತ್ತೇ ಇರಲಿಲ್ಲ. ನನಗೆ ಈ ರೀತಿ ಆದ ಮೇಲೆ ನನ್ನ ಗಂಡನಿಗೆ ಏನಾದರೂ ಪಾಯ್ಸನೆ ಕೊಟ್ಟು ಸಾಯಿಸಿದ್ರೆ ಅಂತ ಅನ್ನುವಂಥದ್ದು ನನಗೆ ಒಂದು ಅನುಮಾನ ಉಂಟು. ಆದರೆ ನಾನು ಯಾರ ಹತ್ರ ಕೂಡ ಈ ರೀತಿ ಅಂದರೆ ನಮ್ಮ ನನ್ನ ಗಂಡನ ಜೀವ ಹೋಗಿ ಆಗಿದೆ, ಇದು ಮಗಳಿಗೋಸ್ಕರ ಇವತ್ತು ನಾನು ನ್ಯಾಯ ಬೇಡ್ತಾ ಇದ್ದೇನೆ. ನನ್ನ ಗಂಡನು ಕೂಡ ಮಗಳ ಜೊತೆ ಸೇರ್ಕೊಂಡು ಏನಾದರೂ ಮಾಡ್ಬೋದು ಅಂತ ನಾನು ಇದರ ನಂಬಿಕೆಯಲ್ಲಿ ನಾನಿದ್ದೇನೆ. ಅದರ ಬಗ್ಗೆ ನಾನು ಯಾರ ಹತ್ರ ಕೂಡ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೆ, ಇದು ಪಾಯ್ಸನ್ ಮಾಡಿ ನನ್ನ ಗಂಡನು ಕೊಂದಿದ್ದಾರೆ, ಅದೇನೆಂದ್ರೆ ಯಾರನ್ನೂ ನಂಬಲಿಕ್ಕೆ ಸಾಧ್ಯ ಇಲ್ಲ
soujanya ಆತ್ಮ ಈಗ ಶಕ್ತಿಯಾಗಿ ಬದಲಾವಣೆ ಆಗಿದೆ. ನಾವು ಮೂರ್ತಿ ಇಟ್ಟು ಕೂಡ ನಾವು ಪೂಜೆ ಮಾಡ್ತೇವೆ. soujanya ದೇವಿ, soujanya ಶಕ್ತಿ ಅಂತ ನಾವು ಅಣ್ಣಪ್ಪ, ಮಂಜುನಾಥ ಮತ್ತು soujanya ಶಕ್ತಿ ಅಂತ ನಂಬಿಕೊಂಡು ಬಂದವರು. ಈಗ sowjanya ತಂದೆ ತೀರ್ಕೊಂಡ ನಂತರ ಕೂಡ ಇದೇ ಶಕ್ತಿ ಜೊತೆ ಜೊತೆಗೂಡಿ ಈಗ ಈ ಥರ ಒಂದು ಬದಲಾವಣೆ ಆಗ್ತಾ ಇದೆ ಅಂತ ನೀವು
ನನಗೆ ಅನಿಸ್ತಿದೆ. ಅಂದ್ರೆ ಅವರು ಅವರ ಜೀವ ಹೋದ ಮರು ದಿವಸವೇ ಬದಲಾವಣೆ ಕೂಡ ನಮಗೆ ಕಂಡು ಬಂದಿದೆ. ಯಾಕೆಂದ್ರೆ ಅವತ್ತು ನಿಮ್ಮ ಸಂಘದ್ದು ಜೋರಾಗ್ತಾ ಬಂದಿದ್ದೆ. ಅವತ್ತೇ ಹೇಳಿದ್ದಾರೆ ನೋಡಿ, ಇವರು ಒಟ್ಟಾಗಿ ಅಪ್ಪ ಮಗಳು ಒಟ್ಟಾಗಿ ಇವತ್ತು ನೋಡಿ ಇವತ್ತೊಂದು ಬದಲಾವಣೆ ಬೇರೆ ಆಗಿದೆ ಅಂತ ತುಂಬಾ ಜನ ನನಗೆ ಫೋನ್ ಮಾಡಿ ಹೇಳ್ತಾ ಇದ್ರು. ನನ್ನ ಮನಸ್ಸು ಕೂಡ ಅದೇ ಅನಿಸಿತ್ತು, ಖಂಡಿತವಾಗಿ ಇವರ ಅಪ್ಪ ಮಗಳು ಸೇರಿ ಏನಾದ್ರೂ ಖಂಡಿತ ನಮಗೆ ನ್ಯಾಯ ಸಿಕ್ಕುತ್ತೆ, ಇವರು ಹೋರಾಟ ಮಾಡ್ತಾರೆ, ಅಲ್ಲಿಂದಲೂ ಇವರೊಂದು ಶಕ್ತಿ ಆಗ್ತಾರೆ ಅಂತ ನನ್ನ ಮನಸ್ಸನ್ನು ನಾನು ಇಟ್ಕೊಂಡಿದ್ದೇನೆ ಸರ್.
ಈಗ ಎಷ್ಟೋ ಜನಕ್ಕೆ ನಾವು ಹನ್ನೆರಡು ವರ್ಷದಿಂದ ಹೋರಾಟ ಮಾಡಿದ್ರು ಕೂಡ ತಿಳಿಯದಿರುವಂಥ ವಿಷಯ ಈಗ ಒಂದು ವಿಡಿಯೋದಲ್ಲೆಲ್ಲ ಜನಗಳಿಗೆ ಗೊತ್ತಾಗಿದೆ. ಜನಗಳೆಲ್ಲ ಮಾತಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಯಾಕಂದರೆ ಟಿ ವಿ ಮಾಧ್ಯಮದಲ್ಲಿ ಇದೆಲ್ಲ ಬರುವುದಿಲ್ಲ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಯೂಟ್ಯೂಬು, ಇನ್ಸ್ಟಾಗ್ರಾಮ್ ಆಗಲಿ ಫೇಸ್ಬುಕ್ಕಲ್ಲೆಲ್ಲ ಮಾತಾಡ್ತಾ ಇದ್ದಾರೆ. ಆ ಜನಗಳಿಗೆ ಏನು ಹೇಳ್ತೀರಾ ನೀವು?
ಅಂದರೆ ಮುಂದಿನ ಹೋರಾಟ ಹೇಗಿರುತ್ತೆ ಅದರ ಬಗ್ಗೆ.
Sameer ನವರ ಏನೋ ಒಂದು ವಿಡಿಯೋ ಇದೆಯೋ ಈಗ ಕೋಟ್ಯಾಂತರ ಜನ ನೋಡಿದ್ದಾರೆ. ಜನಗಳಿಗೆ ಇವಾಗ ಮನ ಮುಟ್ಟಿದೆ ಅವರಿಗೆ. ಏನು ಧರ್ಮಸ್ಥಳದಲ್ಲಿ ಈ ರೀತಿ ಆಗ್ತಾ ಇದೆಯಾ, ಎಲ್ಲರೂ ಫೋನ್ ಮಾಡ್ತಾ ನನ್ನ ಹತ್ರನೇ ಕೇಳ್ತಾ ಇದ್ದಾರೆ. ಅಕ್ಕ ಇವತ್ತು ನನ್ನ ಹತ್ರ ಫೋನ್ ಮಾಡಿ ಕೇಳಿದ್ದಾರೆ, ಈ ರೀತಿ ಧರ್ಮಸ್ಥಳ ನಡೀತಿದ್ಯಾ, ಈ ರೀತಿ ಮಾಡ್ತಾ ಇದ್ದಾರೆ, ಇಷ್ಟು ಜನಗಳನ್ನು ಕೊಂದಿದ್ದಾರೆ ಅನ್ನುವಂಥದ್ದು ತುಂಬಾ ಜನ ಜನ ಕೇಳ್ತಾ ಇದ್ದಾರೆ ಅಂತ ಆ ಮಾತು ನನ್ನನ್ನು ಕೇಳ್ತಾ ಇದ್ರು. ನಾನು ಇಡೀ ಕರ್ನಾಟಕದ ಜನತೆಗೆ ನಾನು ಧನ್ಯವಾದನ ಅರ್ಪಿಸ್ತಾ ಇದ್ದೇನೆ. ಎಲ್ರಿಗೂ, ಯೂಟ್ಯೂಬರ್ಸ್ಗಳಿಗೂ, ಅವರು ಕೂಡ ಮುಂದೆ ಒಂದು ಮಾತಾಡುವಂತ ಶಕ್ತಿ ನಿಮಗೆ ಕೊಡ್ಲಿ. Sameer ಅವರ ಜೊತೆ ಎಲ್ಲರೂ ನೀವು ಇರಿ, ಅವರಿಗೆ ಏನು ಆಗದಂತೆ ನೀವು ನೋಡ್ಕೊಳ್ಳಿ. ವಿಡಿಯೋ ಹಾಕಿದ್ದಕ್ಕೆ ಇವರ ಮೇಲೆ ಎಫ್ ಐ ಆರ್ ಮಾಡಿದ್ರೆ ಇದು ದುರಂತವೇ, ತುಂಬಾನೇ ನಮಗೆ ದುಃಖ
ತುಂಬ ವರ್ಷದಿಂದ ಇಲ್ಲೇ ಇದ್ದವರು. ಧರ್ಮಸ್ಥಳದ ಈ ಥರ ಈ ಥರ ಪ್ರಕರಣಗಳು ಮುಂಚೆ ಕೂಡ ನಡೀತಾ ಇತ್ತ? ಈ sowjanya ನಂತರ ಈಗ ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಮುಂಚೆ ಈ ಥರ ಪ್ರಕರಣ ಆಗ್ತಾ ಇರೋದು ಏನೋ ಕೇಳ್ತಾ ಇದ್ರ ನೀವು?
ಖಂಡಿತ ಇತ್ತು ಸರ್. ಅಂದ್ರೆ ನಾನು ಚಿಕ್ಕಂದಿಲೇ ಅಂಗಡಿಗೆ ಹೋಗ್ತಾ ಬರ್ತಾ ಇದ್ದವಳು, ಅದೇ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಬರ್ತಾ ಇದ್ದವಳು.
ಇದೇ ಊರು,
ಇದೇ ಊರು, ನಾನು ಹುಟ್ಟಿದ ಇದೇ ಊರು, ನಾವು ಇದ್ದ ಜಾಗನೇ ಇದು, ಹುಟ್ಟಿ ಬೆಳೆದ ಊರು ಇದೇ, ಶಾಲೆ ಕಾಲೇಜ್ ಎಲ್ಲ ಹೋಗಿದವಳು ನಾವು. ಅವತ್ತು ಕೂಡ ನಾನು ನೋಡಿದ್ದೇನೆ, ಎಷ್ಟೋ ಜನಗಳನ್ನು ನೋಡಿದ್ದೇನೆ ನಾನು ಕೂಡ. ಆದ್ರೆ ಹೇಳುವಂತ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಇವತ್ತು ನಾನು ಹೋಗಿ ಯಾರಾದ್ರೂ ಪೊಲೀಸರ ಹತ್ರ ಹೇಳಿದ್ರು ಕೂಡ ಸಾಕ್ಷಿಗೆ ನಾವೇ ಹೋಗ್ಬೇಕು, ನೀವು ಅಲ್ಲಿಗೆ ಯಾಕೆ ಹೋಗಿದ್ದೀರಿ, ನೀವು ಹೇಗೆ ನೋಡಿದ್ದೀರಿ, ಆ ರೀತಿ ನಮಗೆ ಬೆದರಿಕೆ ಇತ್ತು.
ಅಕ್ಕಪಕ್ಕದ ಜಾಗಗಳನ್ನೆಲ್ಲ ಹೆದರಿಸಿ ಬೆದರಿಸಿ ಎಲ್ಲ ಒಳಗೆ ಹಾಕೋ ಹಾಕೊಂಡಿದ್ದಾರೆ ಈ ದೊಡ್ಡ ಮನುಷ್ಯರು. ನಿಮಗೂ ಏನಾದರೂ ಆ ಥರ ಬಂದು ಏನಾದರೂ ಹೇಳಿರೋದು, ಕಿರುಕುಳ ಕೊಟ್ಟಿದ್ದು ಏನಾದರೂ ಇದೆಯಾ?
ನಮಗೆ ಎಷ್ಟು ವರ್ಷಗಳಾಗಿತ್ತು ಅಂದರೆ, ನಾವು ಒಂದು ನಮಗೆ ಹಿಂದ್ಗಡೆ ಒಂದು ಜಾಗ ಇತ್ತು. ಆ ಜಾಗವನ್ನು ನಾವು ಮಾಡುವಾಗ ಅದರಲ್ಲಿ ಎಲ್ಲ ಗೇರು ಬೀಜದ ಮರ ಇತ್ತು. ಆ ಮರ ಕಡಿಯುವಾಗ ಇದೇ ಬಾಲಕೃಷ್ಣ ಪೂಜಾರಿ ಅಲ್ಲಿಂದ ಬಂದ. ಆಮೇಲೆ ಬಂದು, ಇದು ಯಾಕೆಲ್ಲ ಕಡಿತಾ ಇದ್ದೀರಿ, ಇನ್ನು ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿಗೆ ಕೇಳಿದ್ರೆ ನೀವು ಬಿಡಬೇಕು ಅಂತ. ಅವಾಗ ಬಂದು ಇಲ್ಲಿ ಜಾಗ ತುಂಬಾನೇ ಇದೆ, ಪಾಪದವ್ರದ್ದು ಜಾಗ ತುಂಬಾನೇ ಇತ್ತು. ಅವಾಗ ಹೇಳಿದ್ದಾರೆ ಅಂತ ನನಗೆ ಯಜಮಾನ್ರು ಹೇಳ್ತಾ ಇದ್ರು. ನಾನು ಅವಾಗ ನಾನು ಮನೆಯಲ್ಲಿದ್ದೆ. ಹೀಗೆ ಬಂದು ಹೇಳಿದ್ದ ಮಾರ್ರೆ, ಇದೆ ಅವತ್ತಿಗೆ ಎಲ್ಲ ಕೇಸೆಲ್ಲ ಆಗಿದೆ ನಮಗೆ. ಗೇರು ಬೀಜ ಕಡಿದಕ್ಕೆ ಕೇಸ್ ಮಾಡಿದ್ದಾರೆ, ಕಂಪ್ಲೇಂಟ್ ಕೊಟ್ಟು.
ನಿಮ್ಮ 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 ಜಾಗದ
ನಮ್ಮ ಜಾಗದಲ್ಲಿ ಕರೆದದಕ್ಕೆ ನಮ್ಮ ಮೇಲೇನೆ ಕಂಪ್ಲೇಂಟ್ ಮಾಡಿ ಕಂ ಕೇಸ್ ಮಾಡಿದ್ದಾರೆ. ಅವತ್ತಾಗಿದೆ. ಅಂದ್ರೆ ಇಲ್ಲಿ ಇವತ್ತಿನವರೆಗೂ ಇವತ್ತು ನಮ್ಮ sowjanya ಯಾವತ್ತು ಅವಳದೊಂದು ಜೀವ ಆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಆ ನಂತರ ನಮ್ಮ ಕಡೆ ಇರುವವರಿಗೆ ಎಲ್ರಿಗೂ ರೆಕಾರ್ಡ್ ಆಗಿದೆ, ಸೌಜನ್ಯದಿಂದಲೇ ರೆಕಾರ್ಡ್ ಆಗಿದೆ. ಇಲ್ಲದ್ರೆ ರೆಕಾರ್ಡ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ದೊಡ್ಡ ದೊಡ್ಡ ಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಆ ಥರ ಕಟ್ಟಬಾರ್ದು, ಮನೆ ಕಟ್ಟಬಾರ್ದು,
ಆ ಥರ ಎಲ್ಲ ಇಲ್ಲಿ ಇತ್ತು. ಕಟ್ಟಬಾರ್ದು, ದೊಡ್ಡ ಮನೆ ಕಟ್ಟಬಾರ್ದು, ಜಾಗ ಅವರವರ ಹೆಸರಿಗೆ ಆಗ್ಬಾರ್ದು ಅನ್ನುವಂಥ ಅಷ್ಟೆಲ್ಲ ಬೆದರಿಕೆ ಇತ್ತು.
ಹ್ಮ್ ಆಗ್ಬಾರ್ದು.
ಅದು ನಾನು ಕೇಳುವಂಥ ಇದು ಮಾತಿದ್ದು, ನಾನು ಕೇಳಿದ್ದೇನೆ. ಇಲ್ಲಿ ನಮಗೆ ಸಾಕ್ಷಿಗಳುಂಟು. ಯಾಕೆಂದ್ರೆ soujanya ಅತ್ಯಾಚಾರ ಕೊಲೆ ಆದ ನಂತರನೇ ಇಲ್ಲಿ ಆಗಿದ್ದೆ. ರೆಕಾರ್ಡ್ ಎಲ್ಲ ಒನ್ ಹೇಳ್ತಾ ಇದ್ರು, ನಿಮ್ಮ soujanya ಮಗಳಿಂದ ನಮಗೆಲ್ಲ ರೆಕಾರ್ಡ್ ಆಯ್ತು ಅಂತ ಹೇಳ್ತಾ ಇದ್ದಾರೆ. ತುಂಬಾನೇ ಇದೆ ಇಲ್ಲಿ ರೆಕಾರ್ಡ್ ಆಗದ ಜಾಗ ಎಷ್ಟೋ ಸೌಜನ್ಯದ ನಂತರ ಆಗಿದೆ ಇಲ್ಲಿ. ಇದು ಸಾಕ್ಷಿಗಳಿದು.
ಅಂದ್ರೆ ಎಲ್ಲರೂ ಭಯ ಪಟ್ಕೊಂಡು ಎದುರ್ಕೊಂಡು ಕೂತಿದ್ವಿ, ಮುಂದೆ ಬರ್ತಾ ಇಲ್ಲ ಮಾತಾಡ್ಲಿಕ್ಕೆ.
ಖಂಡಿತ ಸರ್, ಇವತ್ತು ಏನ್ ಮಾಡ್ತಾರೆ ನಾಳೆ ಏನ್ ಮಾಡ್ತಾರೆ ಅಂತ ಭಯದಿಂದಲೇ ಜೀವನ ನಡೆಸಿದ್ದ ಈ ಊ ನಮ್ಮ ಊರಿದು.
Totally rowdyism.
Rowdyism, ಖಂಡಿತ ರೌಡಿಜಮ್ ಸರ್. ಯಾಕೆಂದ್ರೆ ಘಟ್ಟದ ಸೈಡಿಂದ ಜನ ಬರ್ತಾರೆ, ಇವತ್ತು ನಮ್ಮ ಮನೆಗೆ ಬರ್ತಾರೆ. ನಾನು ಅವರ ಹತ್ರ ಕೂಡ ಹೇಳುದೊಂದೇ, ನೀವು ಧರ್ಮಸ್ಥಳಕ್ಕೆ ಬನ್ನಿ, ಬರಬೇಡಿ ಅಂತ ನಾವು ಯಾವತ್ತೂ ಹೇಳುದಿಲ್ಲ. ಅದು ನಮ್ಮ ಹಿಂದೂಗಳ ದೇವರು ಅವರು.
ಹಿಂದೂಗಳ ದೇವರು.
ಆದ್ರೆ ನೀವು ಒಂದು ರೂಪಾಯಿ ಕಾಣಿಕೆ ಡಬ್ಬಿಗೆ ಒಂದು ಹಾಕಬೇಡಿ. ಆ ಕಾಣಿಕೆ ಡಬ್ಬಿಯಿಂದ ಇವತ್ತು ನಮ್ಮಂತ ಪಾಪದ ಮಕ್ಕಳನ್ನು ಕೊಂದು ಇವತ್ತು ಕೇಸನ್ನೆಲ್ಲ ಮುಚ್ಚಾಕ್ತಾ ಇದ್ದಾರೆ. ಇವತ್ತಿನವರೆಗೂ ನಿಮಗೆ ನ್ಯಾಯ ಸಿಗ್ಲಿಲ್ಲ. ಇದು ನಾವೇ ಸಾಕ್ಷಿ ಇದಕ್ಕೆ. ನಮ್ಮಂತ ನನ್ನಂತ ಎಷ್ಟೋ ಮಗಳಂತ ಎಷ್ಟೋ ಮಕ್ಕಳನ್ನು ಈ ರೀತಿಯಲ್ಲಿ ಅತ್ಯಾಚಾರ ಮಾಡಿ ಬೆತ್ತಲೆಯಾಗಿ ಕಲೆ ಬಿಸಾಡಿದ್ದಾರೆ. ಇದು ನಮ್ಮ ಮಗಳೇ ಕೊನೆಯಾಗಿದೆ ಇವತ್ತು. ಅದಕ್ಕೋಸ್ಕರ ನಿಮ್ಮ ಹತ್ರ ನಾನು ಹೇಳ್ತಾ ಇದ್ದೇನೆ ಅಂತ ನಾನು ತುಂಬ ಜನ ಹತ್ರ ಇವತ್ತಿನವರೆಗೂ ನಾನು ಹೇಳ್ತಾನೆ ಇದ್ದೇನೆ. ಅದು ಸಹ ಕರೆಕ್ಟ್ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ನಮಗೆ ದೇವರ ಭಕ್ತಿ ಮಾತ್ರ ಬೇಕಿದ್ದು, ದೇವರು ಹಣಕ್ಕೆ ಎಲ್ಲ ಅಲ್ಲ ಅಂತ ಯುವಕ ಜನಗಳಿಗೆ ಮನಕ್ಕೆ ಮುಟ್ಟಿದೆ.
ಈಗ ಇಷ್ಟೊಂದು ಪ್ರಕರಣ ಮುಚ್ಚಿ ಹಾಕ್ಲಿಕ್ಕೆ ಅವರೇ ನೇರ ಕಾರಣನಾ?
ಖಂಡಿತ ಸರ್, ಖಂಡಿತನೇ. ಯಾಕೆಂದ್ರೆ ಯೂಟ್ಯೂಬರ್ಸ್ಗಳು ಏನು ಇವತ್ತು ಬಿಟ್ರೆ ನಾಳೆ ಅದನ್ನು ಬಂದ್ ಮಾಡ್ತಾರೆ. ಯಾರು ಮಾಡ್ತಾರೆ? ಯಾರಿದ್ದಾರೆ ಹಾಗಾದ್ರೆ? ನಮ್ಮ ಸೌಜನ್ಯಂದು ಕೇಸ್ ಎಲ್ಲ ಮುಚ್ಚಾಕಿದ್ರೆ ಯಾರು ಮಾಡ್ತಾರೆ ಹಾಗಾದ್ರೆ?
ಸಂತೋಷ್ ರಾವ್ ಬಗ್ಗೆ ಏನು ಹೇಳ್ತೀರಾ?
ಅವನ ಬಗ್ಗೆ ಏನು ಹೇಳಲಿಕ್ಕೇನಿಲ್ಲ ಸರ್. ಅಂದ್ರೆ ಅವನು ಅಮಾಯಕ, ಅವನಿಗೆ ಏನೂ ಗೊತ್ತಿಲ್ಲ, ಅವನಿಂದ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು
ಸುಮ್ಮನೆ ಇದನ್ನು ಫಿಕ್ಸ್ ಮಾಡಿದ್ದಾರೆ. ಈಗ ಸಂತೋಷ್ ರಾವ್ನನ್ನು aane mautha ಕೇಸಲ್ಲಿ ಕೂಡ ಫಿಕ್ಸ್ ಮಾಡಿದ್ದಾರೆ ಅಂತ ಸುದ್ದಿ ಬಂದಿದೆ.
ಹೌದು ಹೌದೌದು
soujanya ವಿಷಯದಲ್ಲಿ ಅವತ್ತೇ ಬಂದಿದ್ದವನು ಅಂತ ಇದು ಕೇಸಲ್ಲಿದೆ.
ಹ್ಮ್ ಅದೌದೌದು ಹ್ಮ್
ಆದರೆ ಅದರಲ್ಲಿ ಇಪ್ಪತ್ತು ದಿವಸ ಮುಂಚೆ ಆಗಿರುವಂಥ aane mautha ಕೇಸಲ್ಲಿ ಕೂಡ ಅವನ ಹೆಸರು ಇದೆ. ಹಾಗಾಗಿ ಜನಗಳು ಇದನ್ನು ತಿಳಿಯಬೇಕು. ಇದರಲ್ಲಿ ಇದನ್ನೆಲ್ಲ Sameer ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ.
ತಿಳಿಸಿದ್ದಾರೆ ತಿಳಿಸಿದ್ದಾರೆ
ಹಾಗಾದರೆ Sameer ಅವರ ವಿಡಿಯೋದಲ್ಲಿರುವಂಥದ್ದು ಎಲ್ಲ ಪಕ್ಕಾ ಸತ್ಯ.
ಎಲ್ಲ ಸತ್ಯ ಸತ್ಯತೆಯನ್ನೇ ಅವರು ಬಿಡಿಸಿದ್ದಾರೆ. ನಾನು ಅವರಿಗೆ ನಿನ್ನೆ ಕೂಡ ಕಾಲ್ ಮಾಡಿ ಮಾತಾಡಿದ್ದೆ. ನಿಮಗೆ ಏನೂ ಆಗಲ್ಲ Sameer ಅವರೇ, ನೀವು ಧೈರ್ಯವಾಗಿರಿ, ನಮ್ ನಮ್ಮ ಬೆಂಬಲ ನಿಮಗೆ ಇದೆ, soujanya ನಿಮ್ಮ ಜೊತೆ ಶಕ್ತಿಯಾಗಿ ನಿಮ್ಮ ಜೊತೆ ಇದ್ದಾಳೆ ಅಂತ ನಾನು ನಿನ್ನೆ ಅವರ ಹತ್ರ ಮಾತಾಡಿದ್ದೇನೆ ನಾನು.